ನಿಮಗೆಲ್ಲ ಗೊತ್ತೇ ಇದೆ, ಎಲ್ಲ ಕಡೆ ಹೌಸ್ಫುಲ್ ಶೋಸ್ ಇದೆ, all over Bengaluru, all over Karnataka. ನಮ್ಮದು ಪೂನಾದಲ್ಲೂ ಕೂಡ ಹೌಸ್ಫುಲ್ ಆಗಿದೆ, ಚೆನ್ನೈ ಹೌಸ್ಫುಲ್ ಆಗಿದೆ, ಆ, ಬೇರೆ ಎಲ್ಲ ಸ್ಟೇಟಲ್ಲೂ ಕೂಡ ಹೌಸ್ಫುಲ್ ಆಗಿದೆ. ಫಸ್ಟ್ ಟೈಮ್ ಇಷ್ಟು ದೊಡ್ಡ ಮಟ್ಟದ ಸಕ್ಸಸ್ಸು. ನಮಗೆ ಒಂದು ಭಯ ಇತ್ತು, ಯಾಕೆ ಅಂದರೆ ಥಿಯೇಟ್ರುಗಳು ಒಂದು ಎಂಟರಿಂದ ಹತ್ತು ತಿಂಗಳಿಂದ ಯಾವುದು ಇಲ್ದೇ ಜನ ಯಾವ ರೀತಿ ರಿಸೀವ್ ಮಾಡ್ತಾರೆ ಅನ್ನೋದೊಂದು ಭಯ ಇತ್ತು. ಆ, ಬಂಡವಾಳ ಹಾಕಿದ್ಮೇಲೆ ಭಯನೂ ಇರಬೇಕಲ್ವ, ಹಾಗಾಗಿ ಬಟ್ಟು ಏನು ಹೇಳೋದು, ಒಂದು ಒಂದೇ ವರ್ಡು thank you ಅಂತ ಹೇಳ್ಬೋದು ಅಷ್ಟೇ. ಒಂದು ಚಿಕ್ಕ ಪದ, ಬಟ್ ಆದ್ರೂ ಪದಗಳಿಲ್ಲ. ತುಂಬ ಅಂದರೆ ಈಗ ನನಗೆ ಒಂದು ಹತ್ತು ಕಾಲ್ ಬರ್ತಾನೆ ಇದೆ, ಟಿಕೆಟ್ಗೋಸ್ಕರ ಕಾಲ್ ಬರ್ತಾ ಇದೆ. ನೀವು ಬುಕ್ ಮೈ ಶೋದಲ್ಲಿ ಒಂದು ಟಿಕೆಟ್ ಇಲ್ಲ ಸರ್, ಎಲ್ಲೂ ಇಲ್ಲ. ಇನ್ನು ನಮ್ದು ಎಲ್ಲ ಥಿಯೇಟ್ರು ಎಲ್ಲ ಥಿಯೇಟ್ರು ಫುಲ್ ಇದೆ. ಬೆಂಗಳೂರಲ್ಲಿ almost all all theatres, district headquarters all theatres ಎಲ್ಲ ಫುಲ್ ಇದೆ. ಇದೆಲ್ಲದಕ್ಕೂ ಒಂದೇ word, thank you so much, ಎಲ್ಲ ನಿಮ್ಮ ಸಪೋರ್ಟ್ಗೆ ಅಷ್ಟೇ. ಆ್ಯಸ್ ಎ ಪ್ರೊಡ್ಯೂಸರ್ ಆಗಿ, ಆ್ಯಸ್ ಎ ಡಿಸ್ಟ್ರಿಬ್ಯೂಟರ್ ಆಗಿ ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು.
ಸರ್, ಇನ್ನೊಂದು ಸರ್, ಇನ್ನೊಂದೇನಂದ್ರೆ ತಮಿಳ್ ಸೆಂಟರ್, ತೆಲುಗು ಸೆಂಟರ್ ಅಂತ ಇರುತ್ತೆ. ಅಲ್ಲೂ ಕೂಡ ಸೋಲ್ಡ್ ಔಟ್ ಆಗಿದೆ. ಅಂದ್ರೆ ನಾನು ತುಂಬಾ ಸಲ ಚೆಕ್ ಮಾಡಿದ್ದೀನಿ, ಪ್ರೂಫ್ ಸಮೇತ ಇದೆ.
ಹೌದು,
ಆ, ಒಂದು ಟಿಕೆಟು ಇಲ್ಲ, ಸೋಲ್ಡ್ ಔಟ್. ನಾಳೆನೂ ಹೌಸ್ಫುಲ್ ಆಗಿದೆ. ಸೊ ಈ ಇದಕ್ಕೆ ಕಾರಣ ಏನಂತ
ಈಗ ಏನು ಅಂತ ಅಂದರೆ ಈ ಮೂವಿದು ನಾನು ನಾನು ಕೃಷ್ಣಾಗೆ ಹೇಳಿದ್ದೆ, ಸರ್ ಈ ಸಿನಿಮಾನ ನಾವು ಈ ಡೇಟ್ ಏನಕ್ಕೆ ಮಾಡಬೇಕು ಅಂದ್ರೆ ನನಗೆ ಅದರ್ ಲ್ಯಾಂಗ್ವೇಜ್ ಥಿಯೇಟ್ರುಗಳು ಕೂಡ ಬೇಕು ಅಂತ. ಈಗ ಎಲ್ಲಿ ಸಂಧ್ಯಾ ಅಂತ ಒಂದು ಥಿಯೇಟ್ರ್ ಇದೆ, ನನಗೆ ತುಂಬ ಸ್ನೇಹಿತರದು ಮಡಿವಾಳ, ಅಲ್ಲಿ ಸಂಧ್ಯಾ ಅಂತಿದೆ, ಬಿ ನಾರಾಯಣಪುರದಲ್ಲಿ ಪುಷ್ಪಾಂಜಲಿ ಅಂತಿದೆ, ನಮ್ಮದೇ ಅರುಣ ಅಂತಿದೆ ಶ್ರೀರಾಮ್ಪುರದಲ್ಲಿ, ಅಲ್ಲಿಂದ ಬಂದು ನಿಮಗೆ ಮುಕುಂದ ಅಂತ ಇದೆ, ತುಂಬ ಥಿಯೇಟ್ರುಗಳು, ಕೆ ಆರ್ ಪುರಮಲ್ಲಿ ಥಿಯೇಟ್ರ್ ಇದೆ. ಎಲ್ಲ ಅದರ್ ಲ್ಯಾಂಗ್ವೇಜ್ ಥಿಯೇಟ್ರಲ್ಲೂ ಈ ಸಿನಿಮಾನ ನಾವು ಪ್ಲೇ ಮಾಡಲೇಬೇಕು. ಯಾಕೆಂದರೆ ಇದು ಯೂನಿವರ್ಸಲ್ ಕಂಟೆಂಟು. ಇದು ನಮಗೆ ಎಕ್ಸ್ಪೆಕ್ಟೇಷನ್ ಇದ್ದೇ ನಾನು ಅಲ್ಲೆಲ್ಲ ಇದನ್ನು ಈಗ ಸಿನಿಮಾ ಹೌಸ್ಫುಲ್ ಆಗಿದೆ, ಆಗಾಗ್ಗೆ ನಾಳೆಯಿಂದ ಹಾಕ್ತೀನಿ ಎಲ್ಲ ಇದನ್ನು ಪ್ಲ್ಯಾನ್ ಮಾಡಿ ಒಂದು week before B Narayanapura theatre owner ಏನು ಸಿನಿಮಾ ಕೇಳಿಲ್ಲ, ನಾನೇ ಕರೆಸಿ ಅಣ್ಣ ನೀವು ಈ ಸಿನಿಮಾನ ದಯವಿಟ್ಟು ಅಲ್ಲಿ ಪ್ಲೇ ಮಾಡಿ, ಈ ಸಿನಿಮಾ ತುಂಬ ಚೆನ್ನಾಗಿ ಹೋಗುತ್ತೆ ಅಂತೇಳಿ ಇವಾಗ ಫುಲ್ ಆಗಿದೆ ಅಲ್ಲಿ. ಯಾಕೆ ಅಂತ ಅಂದರೆ ಇದು ಈ ಕಂಟೆಂಟ್ ಬಂದು ನಿಮಗೆ ಇದು universal content, there is no language barrier ಅಂತ ಹೇಳ್ಬೋದು ಇದಕ್ಕೆ. ಹಾಗಾಗಿ ಇದು ನಮ್ಗೆ ಎಕ್ಸ್ಪೆಕ್ಟೆಡು ಎಲ್ಲ ಲ್ಯಾಂಗ್ವೇಜಲ್ಲೂ ಸಿನಿಮಾ ಹೋಗುತ್ತೆ, ಬಟ್ ಈ ಮಟ್ಟಕ್ಕೆ ಹೋಗುತ್ತೆ ಅಂತ ನನಗೆ ಗೊತ್ತಿಲ್ಲ, ಬಟ್ ಇದು ಎಲ್ಲ ಲ್ಯಾಂಗ್ವೇಜಲ್ಲಿ ಹೋಗುತ್ತೆ ಅಂತ ಒಂದು ಗೊತ್ತಿತ್ತು, ಒಂದು ಪ್ರಿಡಿಕ್ಷನ್ ಮಾಡಿದ್ದೆ ನಾನು. ಹಾಗಾಗಿ ಇದನ್ನೆಲ್ಲರೂ ಕರೆದು ನಾನು ಸಿನಿಮಾ ಕೊಟ್ಟಿದ್ದೆ.
ಸರ್, ಯಾಕೆ ಮತ್ತೆ ಪ್ಯಾನ್ ಇಂಡಿಯಾ ಮಾಡಲಿಲ್ಲ? ಈ ಇವಾಗ ನಾವು ಓಪನಿಂಗ್ ಎಲ್ಲ ನೋಡಿದ್ರೆ ಪ್ಯಾನ್ ಇಂಡಿಯಾ ಯಾಕೆ ಮಾಡಲಿಲ್ಲ?
ಅಲ್ಲ, ಅದು ಕಣ್ ಅಲ್ಲ ಕಂಟೆಂಟ್ ತಾನಾಗೆ ನಮಗೆ ಪ್ಯಾನ್ ಇಂಡಿಯಾ ನಂಬಿಕೆ ಇಲ್ಲ. ಅಂದರೆ ಸಿನಿಮಾನ ಪ್ಯಾನ್ ಇಂಡಿಯಾಗೆ ಮಾಡೋದಕ್ಕೆ ಕರೆಕ್ಟ್, ಆಟೋಮೆಟಿಕಲಿ ಜನ ರಿಸೀವ್ ಮಾಡಿದ್ರೆ ಅದು ಪ್ಯಾನ್ ಇಂಡಿಯಾ.
ಸಬ್ಜೆಕ್ಟ್ ಇದೆ, ಯೂನಿವರ್ಸಲ್ ಆಗಿದೆ.
ನಾವು ಮಾಡೋಕ್ಕಿಂತ ತಾನೇ ತಾನಾಗಿ ಆಗಬೇಕು. ಲೈಕ್ ಇವಾಗ ನಾನು ನಾನು ಜಸ್ಟ್ ಇವಾಗ ನನಗೆ ಖುಷಿ ಆಯಿತು, ಚೆನ್ನೈ ಪುಣೆ ಎಲ್ಲ ಹೌಸ್ಫುಲ್ ಅಂತ ಅಂದರೆ ಗುಡ್ ಗುಡ್ ಡೆವಲಪ್ಮೆಂಟ್. ಅಂದರೆ ಕನ್ನಡ ಸಿನಿಮಾಗೆ ಎಲ್ಲ ಕಡೆನೂ ಇಷ್ಟು ಒಂದು ಪ್ರಶಂಸೆ ಇದೆ, ಮತ್ತು ಅದಕ್ಕೆ ಆದಂಥ ಒಂದು ಸ್ಥಾನಮಾನ ಇದೆ. ಇದ್ರ ಜೊತೆಗೆ ಆಡಿಯನ್ಸ್ ಎನಿ ಲ್ಯಾಂಗ್ವೇಜ್, ಎಸ್ಪೆಷಲಿ ನಮ್ಮ ಕನ್ನಡದವರಂತೂ ತುಂಬ ಬುದ್ಧಿವಂತರು ಸಿನಿಮಾ ವಿಚಾರದಲ್ಲಿ ನೋಡೋ ಇದರಲ್ಲಿ. ಒಳ್ಳೆ ಸಿನಿಮಾ, ಒಳ್ಳೆ ಕಂಟೆಂಟು, ಆಮೇಲೆ ಅವ್ರಿಗೆ ಎಂಟರ್ಟೈನ್ಮೆಂಟ್ ಇತ್ತು, ಏನೋ ಒಂದು ಇತ್ತು ಫ್ಯಾಕ್ಟರ್ ಅಂದರೆ ಯಾವುದೇ ಕಾರಣಕ್ಕೂ ಬಿಡಲ್ಲ. ಸೊ ಬಂದೇ ಬರ್ತಾರೆ. ಸೊ ಆ ರೀತಿ ಬೇರೆ ಕಡೆನೂ ಹೌಸ್ಫುಲ್ ಆಗ್ತಿರೋದು ಖುಷಿ ಆಗ್ತಾ ಇದೆ.
ಕನ್ನಡದಲ್ಲಿ ಸಿನಿಮಾ ಜನ ಬರ್ತಾ ಇಲ್ಲ, ಜನ ಬರ್ತಾ ಇಲ್ಲ ತುಂಬಾ ಕಂಪ್ಲೇಂಟ್ಸ್ ನ ಸದ್ಯಕ್ಕೆ ಭೀಮಾ ತೆಗೆದಾಕಿದೆ. ಸೊ ಅಂದ್ರೆ ಇದು ಇಂಡಸ್ಟ್ರಿಗೆ ಒಂದು ಒಂಥರ ಖುಷಿ ಸುದ್ದಿ ಅಂತ ಹೇಳ್ಬೋದು. ಯಾರ್ಯಾರ ಕಡೆಯಿಂದ ಕಾಲ್ಸ್ ಬಂತು ಅಂದ್ರೆ ಇಂಡಸ್ಟ್ರಿ ಅವರಾಗಿರ್ಲಿ, ಹೀರೋಗಳಾಗಿರ್ಲಿ, ಏನಾರ ಪ್ರಶಂಸೆಯನ್ನು ವ್ಯಕ್ತಪಡಿಸಿದ್ರ ನೋಡ್ಬೇಕು ಅಂತ ಏನಾದ್ರು?
ಸರ್, ಎಂಟೈರ್ ಎಂಟೈರ್ ಇಂಡಸ್ಟ್ರಿದು ಒಂದೇ ಹಾರೈಕೆ ಇದ್ದಿದ್ದು, ಭೀಮಾ ವರ್ಕ್ ಆಗಬೇಕು, ಭೀಮಾ ವರ್ಕ್ ಆದರೆ ಎಲ್ಲರಿಗೂ ಒಂದು ಲೈಫ್ ಅಂತ.
ಅಷ್ಟೇ ಅಷ್ಟೇ.
ನಾವು ಆ್ಯಕ್ಚುಲಿ ಏನು ಮಾಡ್ತೀವಿ, ಮೇಯ್ನ್ ಮಾತ್ರ ನೋಡ್ತೀವಿ, ಪ್ರೊಡ್ಯೂಸರ್ ನೋಡ್ತೀವಿ, ಹೀರೋ ನೋಡ್ತೀವಿ, ಡೈರೆಕ್ಟರ್ ನೋಡ್ತೀವಿ, ಅಲ್ಲಿ ವರ್ಕ್ ಮಾಡೋ ಟೆಕ್ನಿಷಿಯನ್ಸ್ನ. ಬಟ್ ಹಿಂದೆ ಇರೋ ತುಂಬ ಜನ ಇದ್ದಾರೆ. ಒಂದು ಥಿಯೇಟ್ರ್ ಅಂತ ಬಂದೆ, ಆ ಎಕ್ಸಿಬಿಟರು, ಅಲ್ಲಿ ಕೆಲಸ ಮಾಡೋ ಹುಡುಗರು, ಆಮೇಲೆ ಈ ಶೋ ಇದ್ದಾಗ ರೆಪ್ರೆಸೆಂಟೇಟಿವ್ ಅಂತ ಒಬ್ಬ ಹುಡುಗ ಇರ್ತಾನೆ, ಅವರುಗಳು. ಸೊ ಪ್ರತಿಯೊಬ್ಬರು ಕೂಡ ಮ್ಯಾಟರ್ ಆಗ್ತಾರೆ. ಸೊ ಇದು ಇಷ್ಟು ಜನ ನಿಂತಿರುವಂಥ ಒಂದು ವೆರಿ ಬಿಗ್ ಇಂಡಸ್ಟ್ರಿ ಇದು. ಸೊ ಏನಾಗಿತ್ತು, ಒಂದು ಏಯ್ಟ್ ಮಂತ್ಸಿಂದ ಯಾವುದು ಸಿನಿಮಾಗಳು ಅಷ್ಟು ಮಟ್ಟಿಗೆ ನಿರೀಕ್ಷೆ ಇರಲಿಲ್ಲ, ನಿರೀಕ್ಷೆನೂ ಕೂಡ ಇದು ಮಾಡಿರಲಿಲ್ಲ. ಸೊ ಭೀಮಾ ಅದನ್ನ ಮಾಡಿದೆ. ಎಲ್ಲರೂ ನಮಗೆ ಮುಂಚೆ ನಿಮ್ಗಳ ಜೊತೆನೆ ಇಂಟರ್ವ್ಯೂ ಮಾಡುವಾಗ ರಿಲೀಸ್ ಮುಂಚೆ ನೀವೆಲ್ಲ ಇದೇ ಕ್ವೆಶನ್ ಕೇಳ್ತಾ ಇದ್ರಿ, ಜನನ್ ಕರ್ಸ್ತೀರಾ, ಬರ್ತಾರೆ ಥಿಯೇಟ್ರಿಗೆ ಅಂತ ಭಯ ಆಗೋದು. ಬಟ್ ಇವತ್ತು ನೆಮ್ಮದಿಯಾಗಿ ಸಮಾಧಾನವಾಗಿ ಹೇಳ್ತೀವಿ, ಹಂಡ್ರೆಡ್ ಪರ್ಸೆಂಟ್ ತುಂಬ ದೊಡ್ಡ ಓಪನಿಂಗ್ ಸಿಕ್ಕಿದೆ. ಸೊ ಈಗಂತೂ ಈವ್ನಿಂಗಿಂದ ಅಂತೂ ನಮಗೆ ಎಲ್ಲ ಹೌಸ್ಫುಲ್ ಇಲ್ಲ ಹೌಸ್ಫುಲ್ ಬರೀ ವಿಡಿಯೋಗಳು ತುಂಬ ಕಡೆಯಿಂದ ವಿಡಿಯೋಸ್ ಬರ್ತಾ ಇದೆ, ಬ್ಲ್ಯಾಕ್ ಟಿಕೆಟ್ಸ್ ಸೇಲ್ ಆಗ್ತಿರೋದು ಅಂತ ಅಂದ್ಬಿಟ್ಟು. ಸೊ ಇದೆಲ್ಲ ಕೇಳ್ತಾ ಇದ್ವಿ ತುಂಬ ಮುಂಚೆ, ಬಟ್ ಇವಾಗ ಮತ್ತೆ ಅದಾಗಿರೋದು ಒಂದು ತುಂಬ ಖುಷಿ ಕೊಡ್ತಾ ಇದೆ.
ಹೌದು, ಇವತ್ತು ಸಂತೋಷ್ ಥಿಯೇಟರ್ ಅಲ್ಲಿ, ಮೈನ್ ಥಿಯೇಟರ್ ಅಲ್ಲಿ ಸಹ ಬ್ಲಾಕ್ ಟಿಕೆಟ್ಸ್ ಎಲ್ಲ ಒಂದು.
ಈಗ ಈಗ ಎಲ್ಲಿ ಸರ್ ಅದು ಬ್ಲ್ಯಾಕ್ ಟಿಕೆಟ್ಸ್ ಇದಾಗ್ತದೆ, ಈಗ ಒಂದು ಕಡೆಯಿಂದ ಬಂತು.
ಎಲ್ಲ ಥಿಯೇಟ್ರು ಎಲ್ಲ ಥಿಯೇಟ್ರು ಒಂದು ಎರಡು ಅಂತ ಹೇಳಕ್ಕಾಗಲ್ಲ.
ಸೊ ಎಲ್ಲ ಕಡೆ ಚೆನ್ನಾಗಿದೆ.
ಲಾಸ್ಟ್ ಸರ್, ಫುಲ್ ಡೇ ಇವತ್ತು ಹೌಸ್ಫುಲ್, ನಾಳೆನೂ ಹೌಸ್ಫುಲ್ ಆಗಿದೆ. ಸೊ ಸದ್ಯಕ್ಕೆ ಕಲೆಕ್ಷನ್ ಯಾವ ತರ, ಯಾವ ಅಂದಾಜಲ್ಲಿದೆ ಅಂತ?
ನೋಡಿ, ನಾವೆಲ್ಲ ಬೇಗ ಹೊರಡ್ಲಿ ಅಂತೆಲ್ಲ ಮ್ಯೂಸಿಕ್ ಹಾಕ್ತಾ ಇದ್ದಾರೆ.
ಅಣ್ಣ, ಮ್ಯೂಸಿಕ್ ಲಾಸ್ಟ್ ಕ್ವಶನ್ ಮೈನ್ ಇದೆ.
ಹಾ.
ಯಾಕಂದ್ರೆ.